ನಿತ್ಯಾನಂದರು ವಜ್ರೇಶ್ವರಲ್ಲಿರುವಾಗ ಮಂಜೇಶ್ವರದಿಂದ ಒಬ್ಬರು ಅಮ್ಮ ಹೋದ ಕತೆ, ಅದು ಯಾವ್ದಮ್ಮ?
ಹಾಂ, ನಮ್ಮ ಅಜ್ಜಿ ಬೊಂಬಾಯಿಗೆ ಹೋಗಿದ್ರು. ಅದು ಅವರ ತಮ್ಮನ ಮಗನ ಮದುವೆಗೆ. ಆವಾಗ ಬೊಂಬಾಯಲ್ಲಿ ಮದುವೆ ಎಲ್ಲ ಆಯಿತು. ಈ ಮದುಮಗಳನ್ನು ಮತ್ತು ಎಲ್ಲರೂ ಸೇರಿ ದೊಡ್ಡ ದೊಡ್ಡ ಕಾರ್ನಲ್ಲಿ, ಮೊದಲಿನದೆಲ್ಲ ಕಾರು, ಡಾಜು, ಆಮೇಲೆ ಇಂಪಾಲ ಅಂತೆಲ್ಲ ಹೆಸರಿತ್ತು ಅಂತ ನನ್ನ ಅಜ್ಜಿ ಹೇಳ್ತಾಯಿದ್ರು. ಅಂತ ಕಾರೆಲ್ಲ ಹಿಡ್ಕೊಂಡು 5-6 ಗಾಡಿಯಲ್ಲಿ ಇವರು ಎಲ್ಲರೂ ಹೋದ್ರಂತೆ ವಜ್ರೇಶ್ವರಿಗೆ ನಿತ್ಯಾನಂದರನ್ನು ನೋಡಲಿಕ್ಕೆ. ಆವಾಗ ನಮ್ಮ ಅಜ್ಜಿ ಅಲ್ಲಿದ್ದರು. ಅವರನ್ನು ಮಾತ್ರ ಇವರು ಯಾರೂ ಕರೀಲಿಲ್ಲ, ಇವರನ್ನು ಮನೆಯಲ್ಲೇ ಬಿಟ್ಟು ಅವರೆಲ್ಲರೂ ಹೋದರು. ಆವಾಗ ಅವರಿಗೆ ತುಂಬ ಬೇಜಾರಾಯ್ತಂತೆ. ಅಯ್ಯೋ ಸಾಧು, ಇಲ್ಲಿವರೆಗೆ ಬಂದು ನಿನ್ನನ್ನು ನೋಡಲಿಕ್ಕೆ ಆಗಲಿಲ್ಲವೇ ನನಗೆ ಅಂತ ಮನಸ್ಸಿನಲ್ಲೇ ತುಂಬ ಬೇಜಾರು ಮಾಡಿಕೊಂಡ್ರಂತೆ. ಅಷ್ಟಾಗುವಾಗ ಮನೆ ಎದುರುಗಡೆಯ ಮನೆಯವರು ನೇಬರು ಬಂದು ಬಾಗಿಲು ತಟ್ಟಿ, ಅಮ್ಮ ನಾವು ವಜ್ರೇಶ್ವರಿಗೆ ಹೋಗ್ತೇವೆ, ನೀವು ಬರ್ತೀರಾ ಅಂತ ಕೇಳಿದ್ರಂತೆ. ಇವರಿಗೆ ತುಂಬ ಸಂತೋಷ ಆಯ್ತಂತೆ. ನಾನು ಬರ್ತೇನೆ, ಅಯ್ಯೋ ಅಲ್ಲಿ ಹೋಗುವಾಗ ಬರೀ ಕೈಯಲ್ಲಿ ಹೇಗೆ ಹೋಗುದು, ಸಾಧುವಿಗೆ ಏನು ತಗೊಂಡು ಹೋಗಲಿ ಅಂತ ಆಲೋಚನೆ ಮಾಡಿದ್ರಂತೆ. ಅಷ್ಟಾಗುವಾಗ ಮನೆಯಲ್ಲಿ ಅಡುಗೆ ಕೋಣೆಗೆ ಹೋಗಿ ನೋಡಿದರೆ ಅನ್ನ ಇತ್ತಂತೆ, ಆಮೇಲೆ ಮೊಸರು ಇತ್ತಂತೆ. ಅದನ್ನೆರಡನ್ನು ಕಲಸಿಬಿಟ್ಟು ಮೊಸರನ್ನ ಮಾಡಿ ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿ ತಗೊಂಡು ಹೋದ್ರಂತೆ. ತಕೊಂಡು ಹೋಗಿ ಇವರೆಲ್ಲ ವಜ್ರೇಶ್ವರಿ ಹತ್ರ ಹತ್ರ ಮುಟ್ಟುವಾಗ ಈ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಲೈನಲ್ಲಿ ನಿಂತಿದಂತೆ, ಎಲ್ಲ ಹಾಳಾಗಿದೆಂತೆ, ಎಲ್ಲ ಗಾಡಿಗಳು ಮುಂದೆ ಹೋಗುವುದೇ ಇಲ್ಲಂತೆ. ಇವರು ಚಿಕ್ಕ ಗಾಡಿ ಯಾವುದು ಮೋರಿಸ್ ಮೈನರ ಎಂತ ಆಸ್ಟಿನ ಎಂಥದ ಹೆಸರು ನನಗೆ ಈಗ ಸರಿ ನೆನಪು ಬರ್ತಾ ಇಲ್ಲ, ಅಂದರೆ ಚಿಕ್ಕ ಗಾಡಿ. ಅದರಲ್ಲಿ ಇವರು ಅವರನ್ನು ನೋಡ್ತಾ ನಗ್ತಾ ಹೋದ್ರಂತೆ. ಹೋಗಿ ಹತ್ರ ಹತ್ರ ಆಗುವಾಗ ಅಲ್ಲಿ ಸಾಧು ಹೇಳ್ತಾರಂತೆ, ಅಮ್ಮ ಬರ್ತಾರೆ ಊಟ ತರ್ತಾರೆ, ಅಮ್ಮ ಬರ್ತಾರೆ ಊಟ ತರ್ತಾರೆ ಅಂತ. ಅಷ್ಟಾಗುವಾಗ ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯ ಆಯ್ತಂತೆ, ಇವರೆಂಥದ್ದು ಅಮ್ಮ ಬರ್ತಾರೆ ಊಟ ತರ್ತಾರೆ ಅಂತೇಳಿ, ಯಾರು ತರ್ತಾರೆ ಊಟ ಅಂತ. ಅಷ್ಟಾಗುವಾಗ ಇವರು ಅಲ್ಲಿ ಮುಟ್ಟುವಾಗ ಸಾಧು ಹೇಳಿದ್ರಂತೆ, ಅವ್ರು ಬಂದಿದ್ದಾರೆ ಅಮ್ಮ, ಕರ್ಕೊಂಡು ಬನ್ನಿ ಒಳಗೆ ಅಂತ. ಇವರು ಹೊರಗೆ ಬಂದು ನೋಡುವಾಗ ಇವರು ಅಲ್ಲಿದ್ದಾರಂತೆ. ಇವರನ್ನು ಒಳಗೆ ಕರೆದು ಕರ್ಕೊಂಡು ಬಂದು ಸಾಧು ಹತ್ರ ಹೇಳಿದ್ರಂತೆ, ನನ್ನನ್ನು ಯಾರು ಕರೀಲಿಲ್ಲ ಸಾಧು, ಆದರೆ ಇವರು ನನ್ನನ್ನು ಕರ್ಕೊಂಡು ಬಂದರು, ನನಗೆ ನಿಮ್ಮನ್ನು ನೋಡಲಿಕ್ಕಾಯಿತು, ಅದೆಲ್ಲ ಇರಲಿ, ಎಲ್ಲಿ ಉಂಟು ಊಟ ಕೊಡು ಕೊಡು ಅಂತ ಹೇಳಿ ಅವರ ಕೈಯಲ್ಲಿದ್ದ ಡಬ್ಬ ತಗೊಂಡು ಆ ಮೊಸರನ್ನು ಅವರು ತಿಂದ್ರಂತೆ. ತಿಂದಾಗ ಆಗುವಾಗ ನಮ್ಮ ಅಜ್ಜಿ ಹೇಳಿದ್ರಂತೆ, ನಮ್ಮ ಅಜ್ಜಿಗೆ ಅವರ ಒಂದು ಎರಡನೇ ಮಗಳು, ಅವಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು. ಅವಳು ಮಲಗಿದ್ದಲ್ಲಿ ಆಗಿ ತುಂಬ ನರಳ್ತಾ ಇದ್ರಂತೆ. ಆಗ ಇವರು ಹೇಳಿದ್ರಂತೆ, ಸಾಧು ಕಮಲನಿಗೆ ಹೀಗೀಗೆ ಆಗಿದೆ, ಅವಳು ತುಂಬ ನರಳ್ತಾ ಇದ್ದಾಳೆ, ಅವಳನ್ನೊಂದು ಇದರಿಂದ ಬಿಡುಗಡೆ ಮಾಡಬೇಕು. ಅವಳು ಹೇಳ್ತಾಳೆ, ನನ್ನನ್ನು ಮಂಚಕ್ಕೆ ಕಟ್ಟಿ ಕೊಂಡೋಗಿ ಸಮುದ್ರಕ್ಕೆ ಹಾಕಿ ಅಂತ, ನನಗೆ ತಡಿಲಿಕ್ಕಾಗುವುದಿಲ್ಲ ಅಂತ ತುಂಬ ನೋವು ತಿಂತಾ ಇದ್ದಾಳೆ ಅಂತ ಹೇಳಿದ್ರಂತೆ. ಹೌದಾ, ಸರಿ ಅಂತ ಹೇಳಿ ಹೇಳ್ತಾ ಇರುವಾಗ ಇವರ ಕಿವಿಯಿಂದ ಪಸ್ಸು ಕೆಳಗೆ ಇಳಿತದಂತೆ. ರಶಿ ಹೇಳ್ತಾರಲ್ಲ ಅದು ಕಿವಿಯಿಂದ ಬರ್ತಾ ಉಂಟಂತೆ. ಸಡನ್ ಹಾಂ ಅವಳು ಸರಿ ಆಗ್ತದೆ, ಅವಳಿಗೆ ಬಿಡುಗಡೆ ಸಿಗ್ತದೆ ಅಂತ ಹೇಳಿದ್ರಂತೆ. ಅಷ್ಟು ಹೇಳಿ ನಿನಗೇನಾಗಬೇಕು ಅಂತ ಕೇಳಿದ್ರಂತೆ. ನನಗೆ ಏನು ಬೇಡ ಸಾಧು, ನೋಡು ಎಷ್ಟು ಬೇಕಷ್ಟು ದುಡ್ಡಿದೆ ಇದರಲ್ಲಿ ತಗೋ ಅಂತೇಳಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೋಟು ಇತ್ತಂತೆ ರಾಶಿ ರಾಶಿ, ಅದನ್ನು ತೋರಿಸಿದ್ರಂತೆ, ನಿನಗೆ ಬೇಕಾದದ್ದು ತೆಕ್ಕೋ ಅಂತ. ಆಗ ಅವರು ನನಗೆ ಅದೇನೇ ಏನು ಬೇಡ ಸಾಧು, ನನಗೆ ನನ್ನ ಮರಿಮಕ್ಕಳು ನನ್ನ ಸಂತಾನ ಚೆನ್ನಾಗಿದ್ದರೆ ಸಾಕು, ಸುಖ ಸಂತೋಷದಿಂದ ಬಾಳಿ ಬದುಕಬೇಕು ಅವರು, ಅಷ್ಟಿದ್ರೆ ಸಾಕು, ದುಡ್ಡೆಲ್ಲ ನನಗೆ ಬೇಡ ಅಂತ ಹೇಳಿದ್ರಂತೆ. ಆಯಿತು, ನಿನ್ನ ಇಚ್ಛೆಯಂತೆ ಆಗ್ತದೆ, ಹೋಗು ಅಂತ ಹೇಳಿದ್ರಂತೆ. ಹಾಗೆ ಅವರು ಹೋಗಿ ಹಿಂದೆ ಬರುವವರೆಗೂ ಇವರ ಗಾಡಿಗಳ ರಿಪೇರಿಯೇ ಆಗಲಿಲ್ಲಂತೆ. ಇವರು ಬಂದ ಮೇಲೆ ಇವರ ಗಾಡಿಯೆಲ್ಲ ಹೊರಟು ಅಲ್ಲಿ ಸಾಧುನನ್ನು ನೋಡ್ಲಿಕ್ಕೆ ಹೋದರೆ ಸಾಧು ಬಾಗಿಲಾಕಿ ಕೂತಿದ್ದಾರೆ ಏಕಾಂತಕ್ಕೆ, ಅವರು ಇನ್ನೂ ಹೊರಗೆ ಬರುವುದಿಲ್ಲ ಅಂತ ಹೇಳಿದ್ರಂತೆ. ಇದು ನನ್ನ ಅಜ್ಜಿ.
ಮಗಳ ಕ್ಯಾನ್ಸರ್, ಮಗಳ ಕ್ಯಾನ್ಸರ್ ಏನಾಯ್ತು?
ಹೌದು, ಮಗಳ ಕ್ಯಾನ್ಸರಿಗೆ ಅವರು ಗುಣ ಆಯಿತು.
ಅಲ್ಲ, ಗುಣ ಆಯ್ತಾ ಹೇಗೆ?
ಅದನ್ನು ಇವರು ಎಳ್ಕೊಂಡದ್ದು ಇವರ ಕಿವಿಯಿಂದ ಸೋರ್ಲಿಕ್ಕೆ ಶುರುವಾಯಿತು.
ಮನೆಗೆ ಬರುವಾಗಲೇ ಮಗಳು ಚೇತರಿಕೆ ಆಗಿದೆ ಹೇಗೆ?
ಚೇತರಿಕೆ ಆಗಿ ಆಮೇಲೆ ಒಂದು ಸ್ವಲ್ಪ ದಿವಸದಲ್ಲಿಯೇ, ಹೌದು, ಮಗಳು ಹುಷಾರಲ್ಲ, ಅವಳಿಗೆ ಬಿಡುಗಡೆ ಸಿಕ್ಕಿತು, ಇದರಿಂದ ಮುಕ್ತಿ ಆಯಿತು.
ಮಗಳು ಹುಷಾರಾಗಿದೆ, ಮುಕ್ತಿ ಆಯಿತು.